ಸ್ನೇಹಿತರೆ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಇತ್ತೀಚೆಗೆ ಏನಾಗಿದೆ ಅಂದರೆ, ಈ ಬೆಳೆಗಳೇನು ಬೆಳಿತೀವಿ ತರಕಾರಿಗಳನ್ನ, ಈ ತರಕಾರಿಗೆ ಮಲ್ಚಿಂಗ್ ಕವರು ಹಾಕ್ಬಿಟ್ಟು ಬೆಳೆಯೋದು ಇತ್ತೀಚೆಗೆ ಕಾಮನ್ ಆಗೋಗ್ಬಿಟ್ಟಿದೆ. ಈ ಮಲ್ಚಿಂಗ್ ಕವರ್ ಹಾಕಿದ್ರೆ ಏನಪ್ಪ ಅಂದರೆ, ಈ ಗೊಬ್ಬರಗಳ್ನ ಹಾಕೋಕ್ಕೆ ಸ್ವಲ್ಪ ರಿಸ್ಕ್ ಆಗುತ್ತೆ. ಈ ಕಾಳು ಗೊಬ್ಬರಗಳ್ನ ಹಾಕೋಕ್ಕೆ, ಮೂಟೆ ಗೊಬ್ಬರಗಳ್ನ ಹಾಕೋಕ್ಕೆ ಸ್ವಲ್ಪ ರಿಸ್ಕ್ ಆಗುತ್ತೆ. ಇತ್ತೀಚೆಗೆ ಎಲ್ಲ ಲಿಕ್ವಿಡ್ ಬಿಟ್ಬಿಟ್ಟಿದ್ದಾರೆ. ಕೆಲವೊಂದಷ್ಟು ಜನ ಎಲ್ಲರೂ ಲಿಕ್ವಿಡೇ ಬಿಡೋದು. ಈ ಲಿಕ್ವಿಡ್ನ ಸ್ವಲ್ಪ ಈಸಿಯಾಗಿ ಬಿಡ್ಬೋದು ಸ್ನೇಹಿತರೆ. ಈ ಕಾಳು ಗೊಬ್ಬರ ಆದರೆ ಲೇಬರ್ಗಳು ಬೇಕು, ಒಬ್ಬರು ಗುಂಡಿ ಒಂದು ಕಡ್ಡಿ ತಗೊಂಡು ಅದಕ್ಕೆ ಗುನ್ನ ಹೊಡ್ಕೊಂಡು ಹೋಗ್ಬೇಕು, ಅದರೊಳಕ್ಕೆ ಗೊಬ್ಬರ ಹಾಕ್ಕೊಂಬರ್ಬೇಕು, ಸ್ವಲ್ಪ ರಿಸ್ಕ್ ಆಗುತ್ತೆ. ಈ ಲಿಕ್ವಿಡ್ ಆದರೆ ತುಂಬ ಈಸಿಯಾಗಿ ಬಿಡ್ಬೋದು. ಅದು ಯಾವುದೇ ಥರ ಲಿಕ್ವಿಡ್ ಆಗಲಿ ಈಸಿಯಾಗಿ ಬಿಡ್ಬೋದು. ಈಸಿಯಾಗಿ ಬಿಡೋದ್ರಿಂದ ಸ್ವಲ್ಪ ಟೈಮು ನಮಗೆ ಉಳ್ಕೊಳ್ಳುತ್ತೆ, ಮತ್ತು ಗಿಡನೂ ಚೆನ್ನಾಗಿ ಬರುತ್ತೆ. ಗಿಡ ಚೆನ್ನಾಗಿ ಬರುತ್ತೆ ಅಂದರೆ ಏನಂದರೆ, ಒಂದು ವಾರ ಬಿಡ್ಬೋದು. ಒಂದು ವಾರಕ್ಕೆ ಒಂದು ನಾವು ಲಿಕ್ವಿಡ್ ಬಿಟ್ಟು ಒಂದು ವಾರ 10 ದಿವ್ಸದ ತನಕ ಚೆನ್ನಾಗಿರ್ತವೆ. ಆಮೇಲೆ ಮತ್ತೆ ಬಿಡ್ತಾನೆ ಇರ್ಬೇಕು ಲಿಕ್ವಿಡ್ಗಳ್ನ. ಮೂಟೆ ಗೊಬ್ಬರ ಆದರೆ ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಒಂದು 15 ದಿವಸ 20 ದಿವಸ ಆದಮೇಲೆ ಬೇಕಾದ್ರೆ ಒಂದು ಸ್ವಲ್ಪ ಸ್ವಲ್ಪ ಕೊಡ್ಬೋದು. ನೋಡಿ, ನಾನು ಈ ಲಿಕ್ವಿಡ್ ಬಿಡೋಕ್ಕೆ ಒಂದು ಐಡಿಯಾ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ನೋಡಿ, ಇದು 2 ಇಂಚಿನ ಪೈಪು, ಇದು ಮೇಯ್ನ್ ಪೈಪ್. ಇದು ನಾನು ಬೆಳೆ ಬೆಳ್ಕೊಳಕ್ಕೋಸ್ಕರನೇ ಮೇಲ್ಗಡೆನೇ ಪೈಪ್ ಹಾಕ್ಕೊಂಡಿರ್ತೀನಿ. ಈಗ ಬೆಳೆ ಎಲ್ಲ ಬೆಳೆದ ಇವಾಗೆಲ್ಲ ಕಿತ್ತಾಕೋ ಟೈಮಾಗೆ ಇಲ್ಲಿ ಕುಯ್ದ್ಬಿಟ್ಟು ಎಂಟು ಕ್ಯಾಪ್ ಹಾಕ್ಬಿಡ್ತೀನಿ. ಇನ್ನು ವರ್ಷದ ತನಕ ಇಲ್ಲೇ ನಾವು ತಿರ್ಗಾ ಈ ಪೈಪೇನು ಯೂಸ್ ಮಾಡೋಕ್ಕೋಗಲ್ಲ. ನೋಡಿ, 2 ಇಂಚಿನ ಪೈಪ್ಗೆ ಈ ಥರ ಒಂದು ಹೋಲ್ ಹೊಡ್ಕೋಬೇಕು, 16ದು ಹೋಲ್ ಹೊಡ್ಕೊಂಡು ಅದಕ್ಕೊಂದು ನಲ್ಲಿ ಹಾಕೋಬೇಕು ಸ್ನೇಹಿತರೆ. ಈ ಥರ ಹಾಕೋಬೇಕಾಗತ್ತೆ ನೋಡಿ. ಅದಕ್ಕೆ ನಲ್ಲಿ ಆಫ್ ಆ್ಯಂಡ್ ಆನ್ ಮಾಡೋಕ್ಕೆ ನಲ್ಲಿ ಇರಲೇಬೇಕು. ನೋಡಿ, ಈ ಥರ ಆಫ್ ಆ್ಯಂಡ್ ಆನ್ ಮಾಡೋಕ್ಕೆ ನಲ್ಲಿಗಳು ಬೇಕೇ ಬೇಕು. ಯಾಕೆಂದ್ರೆ ಇಲ್ಲಾಂದರೆ ನಾವು ಗೊಬ್ಬರ ಬಿಟ್ಟಾದಮೇಲೆ ತಿರ್ಗಾ ಮೋಟ್ರ್ ಆನ್ ಮಾಡಿದರೆ ನೀರೆಲ್ಲ ಅದರಲ್ಲಿ ಹೋಗ್ಬಿಡುತ್ತೆ. ಅದಕ್ಕೆ ಒಂದು ನಲ್ಲಿ ಹಾಕೊಂಬಿಟ್ರೆ ಅದು ಚೆನ್ನಾಗಿರುತ್ತೆ ಸ್ನೇಹಿತರೆ. ಇದಕ್ಕೆ ನಾವು ಔಷಧಿ ಹೊಡೆಯೋ ಪಂಪ್ ಇದೆಯಲ್ಲ ಸ್ನೇಹಿತರೆ, ಇದನ್ನು ಇಟ್ಕೋಬೇಕು ನೋಡಿ. ಇದರಲ್ಲಿ ಒಂದು ಫಿಲ್ಟ್ರ್ ಬರುತ್ತೆ ಸ್ನೇಹಿತರೆ, ಅದರೊಳಗಡೆ ಒಂದು ಫಿಲ್ಟ್ರ್ ಇಕ್ಕಿರ್ತಾರೆ. ಆ ಫಿಲ್ಟ್ರನ್ನ ಬೇಕು ಅಂದ್ರೆ ತೆಗಿಬೋದು, ತಕ್ಕೋಬೋದು. ನೋಡಿ, ಇದು ತೆಗಿಯೋದ್ರಿಂದ ಏನು ಯೂಸ್ ಆಗುತ್ತೆ ಅಂದರೆ, ಈ ಸ್ವಲ್ಪ ಈ ಗೊಬ್ಬರದ ಕಾಳುಗಳಿರುತ್ತಲ್ಲ ಸ್ನೇಹಿತರೆ, ಅದು ಒಂದೊಂದು ಈ CN ಅಂತ ಕೊಡ್ತಾರೆ, ಅದೆಲ್ಲ ಸ್ವಲ್ಪ ಸ್ವಲ್ಪ ರಾಳು ಹಂಗೆ ಇರುತ್ತೆ, ಅದು ನೀಟಾಗಿ ಹೋಗಲ್ಲ ಅದು ಫಿಲ್ಟ್ರ್ ಇದ್ದರೆ. ನೋಡಿ, ಅದು ಫಿಲ್ಟ್ರ್ ತೆಗೆದುಬಿಟ್ಟು ಈ ಔಷಧಿ ಡಬ್ಬಕ್ಕೆ ನೀವೇನು ಅವ್ರು ಕೊಟ್ಟಿರ್ತಾರೆ ಲಿಕ್ವಿಡು ಒಂದು ಡ್ರಮ್ಮಿಗೆ ಕದ್ರಕೊಂಬಿಟ್ಟು ಆ ಡ್ರಮ್ಮಿಂದನ ನೋಡಿ ಇಂಥ ಔಷಧಿ ಪಂಪಿಗೆ ಹಾಕ್ಕೋಬೇಕು. ಹಾಕ್ಕೊಂಡು ಮುಂದ್ಗಡೆ ಕಡ್ಡಿ ಏನು ಬರುತ್ತೆ ಸ್ನೇಹಿತರೆ, ಅದನ್ನು ತೆಗೆದುಬಿಟ್ಟು ನೋಡಿ ಈ ಥರ ಪೈಪಲ್ಲಿ ಲಿಕ್ವಿಡ್ ಹಂಗೆ ಮಾಡ್ಕೋಬೇಕು.
ನೋಡಿ, ಆ ಥರ ನಲ್ಲಿಗೆ ಹಾಕ್ಬಿಟ್ಟು ಮೋಟ್ರ್ ಓಡ್ಬೇಕಾದ್ರೆ ನೀವು ಮಾಮೂಲಿ ನೀರು ಬಿಟ್ಟಿರ್ತೀರಲ್ಲ, ಆವಾಗಲೇ ನಲ್ಲಿ ಆನ್ ಮಾಡಿಬಿಟ್ಟು ಆ ಥರ ಪೈಪ್ ಇಕ್ಕಿ ಮೋಟ್ರ್ ಆನ್ ಮಾಡಿಬಿಡಿ. ಆ ಥರ ಈ ಡಬ್ಬದಲ್ಲಿರೋ ಮೋಟ್ರನ್ನ ಆನ್ ಮಾಡಿದರೆ ಲಿಕ್ವಿಡ್ಡು ತನ್ನಟಿಗೆ ತಾನೇ ಹೋಗ್ತಾ ಇರುತ್ತೆ ಸ್ನೇಹಿತರೆ. ನೋಡಿ, ಈ ಥರ ಹೋಗ್ತಾ ಇರುತ್ತೆ. ನಮಗೆ ಏನಪ್ಪ ಅಂದರೆ ಇದನ್ನು ಮಾಡೋದ್ರಿಂದ ಸ್ವಲ್ಪ ಈಸಿ. ಒಂದು ಮಧ್ಯಾಹ್ನ ಮಾಡೋ ಕೆಲಸನ ನಾವು ಒಂದೊಂದೂವರೆ ಗಂಟೆ, 2 ಗಂಟೆ ಒಳಗೆ, ಒಂದು ಗಂಟೆ ಒಳಗೆ ನಾವು ಈ ಕೆಲಸ ಮಾಡ್ಕೊಂಬಿಡ್ಬೋದು ಸ್ನೇಹಿತರೆ. ಇಲ್ಲ ಅಂದರೆ ಡ್ರಮ್ಮಿಗೆ ಕದ್ರಕೊಂಡು ಬುಡ್ಬುಡ್ಕೆ ನಾವು ಒಂದು ಲೋಟ ತಗೊಂಡು ಉಯ್ಕೊಂಡು ಹೋಗ್ಬೇಕಾಗ್ತದೆ. ಅದ್ರ ಬದಲಿಗೆ ಇದನ್ನು ಹಾಕ್ಬಿಡ್ಬೇಕು. ಇದರಲ್ಲೂ ಏನಂದರೆ ಸ್ನೇಹಿತರೆ, ನೀವು ರೈನ್ ಪೈಪ್ ಅಂತ ಒಂದು ಬರುತ್ತೆ. ಕೆಲವೊಂದಷ್ಟು ಜನ ಏನು ಮಾಡ್ತಾರೆ, ರೈನ್ ಪೈಪು ಹಾಕ್ಬಿಟ್ಟು ಬಿಡ್ತಾರೆ. ಯಾಕೆಂದರೆ ನೀರು ಸ್ವಲ್ಪ ಜಾಸ್ತಿ ತಂಪಾಗಿರಲಿ ಅಂದ್ಬಿಟ್ಟು ರೈನ್ ಪೈಪ್ ಹಾಕ್ತಾರೆ. ಇನ್ನಷ್ಟು ಜನ ಏನು ಮಾಡ್ತಾರೆ, ಈ ಟೇಪ್ ಬರುತ್ತೆ ಸ್ನೇಹಿತರೆ, ಅಲ್ಲಲ್ಲೇ ಒಂದೊಂದು ಅಡಿಗೆ ಒಂದೊಂದು ಹೋಲ್ ಇರುತ್ತೆ ತೊಟ್ಟಿಕ್ಕಕ್ಕೆ, ಅದನ್ನು ಹಾಕ್ತಾರೆ. ಅದನ್ನು ಹಾಕಿದಾಗ ಈ ಥರ ಗೊಬ್ಬರಗಳು ಬಿಡೋಕ್ಕೆ ತುಂಬ ಈಸಿಯಾಗಿರುತ್ತೆ. ನೋಡಿ, ನಾನು 2 ಇಂಚಿಂದು ಮತ್ತು 1.25 ಇಂಚಿಂದು ಇದು ಡಿವೈಡ್ ಮಾಡ್ಕೊಂಡಿರೋದು. 1.25 ಇಂಚಿಂದ ಡಿವೈಡ್ ಮಾಡಿದ್ದೀನಿ. ಎಲ್ಲ ಖಾಲಿ ಆಗ್ತಾ ಬಂತು ಸ್ನೇಹಿತರೆ. ಅಗಲ ಗಿಡ ಹಾಕಿದ್ದೆ, ಎಲ್ಲ ಖಾಲಿ ಆಗ್ತಾ ಬಂತು. ಮತ್ತು ನೋಡಿ, ಗೊಬ್ಬರ ಆನ್ ಮಾಡಿದಾಗ ನೀವು ಯಾವುದಾದ್ರೂ ಒಂದು ಕಡೆಗೆ ಹೋಗಂಗೆ ಬಿಟ್ಕೊಳ್ರಿ. ಯಾಕೆಂದರೆ ಪರ್ಫೆಕ್ಟಾಗಿ ಹೋಗುತ್ತೆ ಗೊಬ್ಬರ. ನಾವು ಎರಡು ಕಡೆಗೂ ಬಿಟ್ಬಿಟ್ರೆ ಅಷ್ಟು ಪರ್ಫೆಕ್ಟ್ನೆಸ್ ಅನ್ಸಲ್ಲ. ಯಾವ್ದಾರ ಒಂದು ಕಡೆಗೆ ಬಿಟ್ಕೊಳ್ರಿ. ಇನ್ನೊಂದು ಒಂದು ಡಬ್ಬ ಖಾಲಿ ಆಗ್ತಿದ್ದಂಗೆ ಅದನ್ನು ಆಫ್ ಮಾಡಿ ಇನ್ನೊಂದು ಕಡೆಗೆ ಬಿಟ್ಕೊಳ್ರಿ. ಅವಾಗ ನಮಗೆ ಕ್ಲೀನಾಗಿ ಗೊಬ್ಬರನೂ ಎಲ್ಲ ಗಿಡಕ್ಕೂ ಆಗುತ್ತೆ, ಎಲ್ಲ ಗಿಡಕ್ಕೂ ಹೋಗುತ್ತೆ ಮತ್ತು ಚೆನ್ನಾಗೂ ಆಯ್ಕೊಳ್ಳುತ್ತೆ. ನೋಡಿ, ಈ ಥರ ಮಾಡಿ.